ಕನ್ನಡ ವಾಹಿನಿಗೆ ಸ್ವಾಗತ ತುಮಕೂರು ನಗರದಲ್ಲಿ ಇರುವಂತಹ ಜಿಲ್ಲಾಧಿಕಾರಿ ಕಚೇರಿಯ ಹಿಂಭಾಗದಲ್ಲಿ ಇರುವಂತಹ ಅವಾನಕೆರೆ ದುಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ತುಮಕೂರು ನಗರ ಪ್ರಾಧಿಕಾರದ ವ್ಯಾಪ್ತಿಯ ನಿರ್ವಹಣೆಗೆ ಒಳಪಡುವ ಈ ಅಮಾನಿಕೆರೆ ಪರಿಸ್ಥಿತಿ ನೋಡಿದರೆ ತುಂಬಾ ಅವಮಾನದ ಸಂಗತಿಯಾಗಿದೆ ಒಂದು ಕಡೆ ಸುತ್ತಮುತ್ತ ಇರುವ ಕೈಗಾರಿಕೆಗಳಿಂದ ಬರುವ ನೀರು ಮತ್ತು ತ್ಯಾಜ್ಯಗಳಿಂದ ನೀರು ವಿಷವಾಗಿ ನೀರಲ್ಲಿ ವಾಸ ಮಾಡುವ ಮೀನುಗಳು ಸಾಯ್ತಾಗಿಯಂತೆ ಇನ್ನೊಂದು ಕಡೆ ಈ ಕೆರೆಯು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ದಿನನಿತ್ಯ ಈ ಕೆರೆಯ ಪಾರ್ಕ್ ಬರೋದರಿಂದ ಹತ್ತರಿಂದ ಇಪ್ಪತ್ತ್ ರೂಪಾಯಿಗಳನ್ನ ರೂಪಾಯಿಗಳನ್ನು ಪ್ರತಿಯೊಬ್ಬರಿಂದ ಕಟ್ಟಿಸಿಕೊಳ್ತಾರಂತೆ ಆದರೆ ಈ ಪಾರ್ಕ್ನಲ್ಲಿ ಸೂಕ್ತ ನಿರ್ವಹಣೆ ಇಲ್ಲದೆ ಗಿಡ ಗಂಟೆಗಳು ಬೆಳೆದು ಪೊದೆಗಳಾಗಿದ್ದು ಸ್ವಚ್ಛತೆಯ ಮರೀಚಿಕೆಯಾಗಿದೆ ಎನ್ನುತ್ತಾರೆ ಇಲ್ಲಿಗೆ ಬರುವಂತಹ ಪಾರ್ಕ್ ಿಯರು ಇನ್ನು ಕೆರೆಯಲ್ಲೂ ಕೂಡ ಪ್ಲಾಸ್ಟಿಕ್ ಸೇರಿ ಕಸ ಕಡ್ಡಿಗಳ ತ್ಯಾಜ್ಯಗಳು ಇದ್ರೂ ಕೂಡ ಇವನ್ನ ಸ್ವಚ್ಛಗೊಳಿಸಲು ಇಲ್ಲಿನ ಪ್ರಾಧಿಕಾರ ಕ್ರಮ ಕೈಗೊಂಡಿರುವಂತೆ ಇನ್ನು ಕೆರೆಯ ನೀರು ಕಲುಷಿತವಾಗಿ ಮೀನುಗಳು ಮತ್ತು ನೀರಿನಲ್ಲೇ ತೇಲ್ತಾ ಇದ್ದು ಕೆರೆ ವಾಕು ಗಬ್ಬೆದ್ದು ವಾಸನೆ ಬಡ್ತಾ ಇದೆಯಂತೆ ಇಷ್ಟಾದರೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ತುಮಕೂರು ಜಿಲ್ಲಾಧಿಕಾರಿಗಳು ಆದ ಶುಭಂ ಕಲ್ಯಾಣಿ ಅವರು ಹಾಗೂ ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕರು ಈ ಕಡೆ ಸುಳಿವೇ ಇಲ್ಲದಂತೆ ಇದರಿಂದ ಈ ಬಾರಿ ಸಂಶಯಕ್ಕೆ ಮಾಡಿಕೊಟ್ಟಿದ್ದು ದಿನನಿತ್ಯ ಬರುವ ಪಾರಕ ಪ್ರಿಯರಿಗೆ ಮಾತ್ರ ತುಂಬಾ ತೊಂದರೆಯಾಗುತ್ತೆ ಆದ್ದರಿಂದ ಮನವಿಯರಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸರಾಜ್ ಅವರು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ತುಮಕೂರು ಡಿಸಿ ಹಾಗೂ ಜಿಲ್ಲಾ ಮೀನುಗಾರಿಕೆ ಇಲಾಖೆ ನಿರ್ದೇಶಕರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಪಡೆದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ನಾನು ಇರತಕ್ಕಂಥದ್ದು ಒಂದ್ ರೀತಿ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಯಲ್ಲಿ ಇದ್ದೀನಿ ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಯಲ್ಲೇ ವಿಶೇಷವಾಗಿ ಅದು ಸರಹದಿನಲ್ಲೇ ಇರ್ತಕ್ಕಂಥ ಒಂದು ಹಮಾನಿ ಕರೆಯಲಿ ಒಂದ್ ರೀತಿ ಮತ್ಸ್ಯ ಒಂದ್ ರೀತಿ ಸಾವನ್ನಪ್ಪತ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಸಾಕಷ್ಟು ಶೋಚನೀಯ ಸಂಗತಿ ಇಲ್ಲಿರ್ತಕ್ಕಂಥ ಅಹ್ ಜಿಲ್ಲಾಧಿಕಾರಿಗಳ ಕಚೇರಿ ವ್ಯಾಪ್ತಿಯ ಒಂದ್ ರೀತಿ ಸಮೀಪದಲ್ಲೇ ಅಮನ್ಯ ಕೆರೆ ಇದೆ ಇಲ್ಲಿ ಕಾರ್ಖಾನೆಯಿಂದ ಬರತಕ್ಕಂಥ ಕಲ್ಮಶಗಳು ತ್ಯಾಜ್ಯ ವಸ್ತುಗಳಿಂದ ದಿನೇ ದಿನೇ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಮೀನುಗಳು ಸಾಯ್ತಾ ಇರ್ತಕ್ಕಂಥದ್ದು ತುಂಬಾ ದುರ್ದೈವ ಸಂಗತಿ ಆದ್ರೆ ಇಲ್ಲಿರ್ತಕ್ಕಂಥ ಮೀನುಗಾರಿಕೆ ಇಲಾಖೆ ಒಂದ್ ರೀತಿ ನಿರ್ದೇಶಕರ ಏನ್ ಮಾಡ್ತಾವ್ರೆ ಮತ್ತೆ ಇಲ್ಲಿರ್ತಕ್ಕಂಥ ಡಿ ಸಿ ಅವ್ರ ಗಮನಕ್ಕೆ ಬಂದಿದ್ಯಾ ಅಂತಕ್ಕಂಥದ್ದೇ ಯಕ್ಷ ಪ್ರಶ್ನೆ ಆಗಿದೆ ವೀಕ್ಷಕರೇ ವೀಕ್ಷಕರೇ ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ ಮಾನ್ಯ ಜಿಲ್ಲಾಧಿಕಾರಿಗಳೇ ನಿಮ್ಮ ಕಚೇರಿ ಸಮೀಪದಲ್ಲೇ ಇರತಕ್ಕಂಥ ವಿಶೇಷವಾಗಿ ಈ ಒಂದು ಹಬಾನಿ ಕೆರೆಯಲ್ಲಿ ಈ ರೀತಿ ಒಂದು ರೀತಿ ಸುತ್ತಮುತ್ತ ಇರತಕ್ಕಂಥ ಒಂದು ರೀತಿ ಕೈಗಾರಿಕೆಗಳು ಇದ್ದಾವೆ ಸಾಕಷ್ಟು ಇಂಡಸ್ಟ್ರಿಗಳಿದ್ದಾವೆ ಅಲ್ಲಿಂದ ಬರ್ತಕ್ಕಂಥ ಒಂದು ರೀತಿ ಕಲ್ಮಶಗಳು ಮತ್ತು ಇಲ್ಲಿರ್ತಕ್ಕಂಥ ಖಾದ್ಯ ವಸ್ತುಗಳಿಂದ ವಿಷಕಾರಿಕೆಯಾಗಿ ಒಂದು ರೀತಿ ಮೀನುಗಳು ಸತ್ತೋಗ್ತಾ ಇರ್ತಕ್ಕಂಥದ್ದು ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ ಮಾನ್ಯ ಡಿ ಸಿ ಸಾಹೇಬ್ರೆ ಇಲ್ಲಿರ್ತಕ್ಕಂಥ ಈ ಮೀನುಗಾರಿಕೆ ಇಲಾಖೆ ನಿರ್ದೇಶಕರೇನು ಮಾಡ್ತಾವ್ರೆ ಅಥವಾ ಇದ್ದು ಇಲ್ದಂತ ಅಂತ ಆದ್ರ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ನೋಡ್ರಿ ಏನು ಕೆಲಸ ಮಾಡ್ತಾ ಇದ್ದೀರೋ ಅಥವಾ ನೋಡಿ ಇಲ್ಲಿ ಒಂದು ಕೆರೆಯಲ್ಲಿ ಮೀನುಗಳು ಸಾಯ್ತಾವಲ್ಲ ಏನ್ ಮಾಡ್ತಾ ಇದ್ದೀರಾ ನೀವು ಆಯ್ತಾ ಒಂದು ಆ ಕಲ್ವಶನ ಬರ್ತಕ್ಕಂಥದ್ದನ್ನ ತಡೆಗಟ್ಟಕೆ ಆಗಲ್ವಾ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂತಕ್ಕಂಥದ್ದು ನನ್ನ ನೇರ ಪ್ರಶ್ನೆ ಈಗ ಈ ಒಂದು ಅಮಾನಿಕೆರೆಯಲ್ಲಿ ಇಲ್ಲಿರ್ತಕ್ಕಂಥ ಸಾಕಷ್ಟು ಬಂದಿದ್ದಾರೆ ಇಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಇದ್ದಾರೆ ನಮಸ್ಕಾರ ರೀ ನಮಸ್ಕಾರ ಏನು ಹೆಸರು ಹೆಸರೇನು ಹೇಳಿ ಇದು ಯಾವ ಕೆರೆ ಅಮಾನಿಕೆರೆ ಅಯ್ಯ ಇಲ್ಲಿ ಮೀನುಗಳೇನೋ ಸಾಯ್ತಾವೆ ಅಂತ ಜನ ಸಾಯ್ತಾ ಇದೆ ಸರ್ ಹೌದಾ ಯಾವಾಗಿಂದ ಸಾಯ್ತವೆ ನಾವು ಬಂದಿ ಎರಡು ಮೂರು ದಿವಸದಿಂದ ನೋಡ್ದ ಹೌದಾ ಸಾಯ್ತಾ ಇದೆ ಹಾಂ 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 ಏನಕ್ಕೆ ಸಾಯ್ತಾವೆ ಏನಕ್ಕೆ ಸಾಯ್ತಾವೆ ನಮ್ಗೇನು ಗೊತ್ತಲ್ಲ ಸುತ್ತಮುತ್ತ ಏನೋ ಕೈಗಾರಿಕೆಗಳಿಂದ ನೀರೇ ಬಿಡ್ತಾವೆ ರೀ ಹಾಂ ಹಾಂ ಇದನ್ನು ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಹಾಂ ಈ ಸುತ್ತಮುತ್ತ ಬೆಳೆದಿರೋದು ಕ್ಲೀನ್ ಮಾಡಬೇಕು ಹಾಂ ಯಾವುದೂ ಸರಿಯಾಗಿಲ್ಲ ಇವಾಗ ಮೇಂಟೆನೆನ್ಸ್ ಇಲ್ಲ ಇಲ್ಲ

ಇಲ್ಲಿ ಅಮಾನ ಕೆರೆಗೆ ಬರ್ತಾ ಇರ್ತೀರಾ ಅಮಾನ ಕೆರೆಗೆ ಅವಾಗ ಅವಾಗ ಬರ್ತಾ ಇರ್ತೀವಿ ಹೌದಾ ಏನೇನು ಸಮಸ್ಯೆ ಇದಾವೆ ಇಲ್ಲಿ ಸರ್ ಇಲ್ಲಿ ಮುಖ್ಯವಾಗಿ ಒಂದು ಸ್ವಚ್ಛತೆ ಇಲ್ಲ ಹಾ ಈ ಕೆರೆಯ ಸುತ್ತ ನೀವು ನೋಡ್ತಾ ಇರಬಹುದು ಇಲ್ಲಿರುವಂತಹ ಪಾರ್ಕ್ ಅಲ್ಲಿ ಹಾ ಸರಿಯಾಗಿಲ್ಲ ಮತ್ ಹಾಗೇನೆ ಸರಿಯಾಗಿ ಕೆರೆಯನ್ನ ನಿರ್ವಹಣೆ ಮಾಡಿ ಇದನ್ನ ಸ್ವಲ್ಪ ಚೆನ್ನಾಗಿ ನಿರ್ವಹಣೆ ಮಾಡಿಲ್ಲ ಇಲ್ಲಿ ಬರುವಂತಹ ಪ್ರೇಕ್ಷಣೀಯ ಸ್ಥಳವಾಗಿದೆ ಸೊ ಇಲ್ಲಿ ಬರುವಂತ ಸಾರ್ವಜನಿಕ ಒಂದು ಅನುಕೂಲ ಆಗುತ್ತೆ ಅಲ್ಲ ಮೀನುಗಳು ಏನೋ ಸಾಯ್ತ ಅದು ಸರ್ ಅದ್ರ ಬಗ್ಗೆ ನನಗೆ ಹೌದಾ ಸೊ ನಾನು ಇಲ್ಲಿ ಅವಾಗ ಬರ್ತಾ ಇರ್ತೇನೆ ಸ್ವಲ್ಪ ಇಲ್ಲಿ ಏನಂತಂದ್ರೆ ಇಲ್ಲ ನಿರ್ವಹಣೆ ಚೆನ್ನಾಗಿಲ್ಲ ಹೌದಾ ಎಂಗಟ್ಟೋಸ್ ಅದವ್ರೆ ಸರ್ ಇಲ್ಲಿ ಟೆನ್ ರುಪೀಸ್ ಇದೆ ಟೆನ್ ರುಪೀಸ್ ಸ್ಯಾಟರ್ಡೆ ಸಂಡೇಸ್ ಟ್ವೆಂಟಿ ರುಪೀಸ್ ಹೌದಾ ನಿರ್ವಹಣೆ ಮಾಡಬೇಕು ನಿರ್ವಹಣೆ ಮಾಡಬೇಕು ಅನ್ನೋದು ನಮ್ಮ ಒಂದು ಹೇಳಿ ಸರ್ ನಿಮ್ಮ ಹೆಸರು ರಾಜು ರಾಜು ಟೆಲ್ ಮಿ ವಾಟ್ ಇಸ್ ದ ಪ್ರಾಬ್ಲಮ್ ऐसे देखो मछली पड़ी हुई है हुई सुविधा है नहीं हाँ और पारक रुपए बाकी दस रुपए होता है नो मेंटेनेंस नो मेंटेन कुछ मेंटेन नहीं करते हैं इधर कचरा पड़ा रहता है इधर इस सब गिलीज़ करते हैं हाँ तब वैसे ही रहता है इधर देख लाभ कचरा पड़ा हुआ है हाँ मछली मरी हुई है हाँ करने का होता नहीं हाँ हाँ ಕ್ಲೀನ್ ಮಾಡಬೇಕು ಈ ವೀಕ್ಷಕರೇ ಈಗ ನಾನು ಬಂದಿರ್ತಕ್ಕಂಥದ್ದು ಒಂದು ರೀತಿ ಅಮಾನಿಕೆರೆ ಮಾನ್ಯ ಡಿ ಸಿ ಸಾಹೇಬ್ರ ಒಂದು ರೀತಿ ಜಿಲ್ಲಾ ಕಚೇರಿ ಯಾ ಒಂದು ರೀತಿ ಹತ್ತಿರದಲ್ಲಿ ಇರ್ತಕ್ಕಂಥ ಒಂದು ಅಮಾನಿ ಕೆರೆಯ ಪರಿಸ್ಥಿತಿ ಸಾಕಷ್ಟು ಒಂದು ಕಡೆ ಸೂಕ್ತ ನಿರ್ವಹಣೆ ಇಲ್ಲ ಫೀಸ್ ಮಾತ್ರ ಪ್ರತಿ ಪ್ರತಿ ದಿವಸನೂ ಹತ್ತು ರೂಪಾಯಿ ಭಾನುವಾರದ ಹೊತ್ತು ಇಪ್ಪತ್ತು ರೂಪಾಯಿ ಕಟ್ಸ್ತಾ ಇರ್ತಾರೆ ಆದರೆ ಇಲ್ಲಿರ್ತಕ್ಕಂಥ ಸಾಕಷ್ಟು ಒಂದು ರೀತಿ ಪ್ರವಾಸಿಗರು ಬರ್ತಾರೆ ದಿನನಿತ್ಯ ಆದರೆ ಅದು ತಕ್ಕನಾಗೇ ಸೂಕ್ತ ನಿರ್ವಹಣೆ ಇರ್ತಕ್ಕಂಥದ್ದು ತುಂಬ ದುರ್ದೋಯ ಸಂಗತಿ ಮತ್ತೊಂದು ಕಡೆ ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳಿಂದ ಬರ್ತಕ್ಕಂಥ ಒಂದು ರೀತಿ ಕಲ್ಮಶಗಳು ಮತ್ತು ತ್ಯಾಜ್ಯ ವಸ್ತುಗಳಿಂದ ಎಲ್ಲ ಕಡೆ ಮೀನುಗಳು ಸಾಯ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಇದಾಗಿದೆ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ ನೋಡಿ ನಿಮ್ಮ ಸಮೀಪದಲ್ಲಿ ಇರ್ತಕ್ಕಂಥ ಒಂದು ರೀತಿ ಅವ್ಯವಸ್ಥೆಯ ಪರಿಸ್ಥಿತಿ ಒಂದು ಕಡೆ ಮೀನುಗಾರಿಕೆ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ನಿರ್ದೇಶಕರು ಏನು ಮಾಡ್ತಾವ್ರೆ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾರೆ ಇಲ್ಲಿರ್ತಕ್ಕಂತ ಈ ಪಾರ್ಕ್ ನ ರೀತಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ರೀತಿ ಇಲಾಖೆ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ಅಭಿಪ್ರಾಯ ಸಂಗ್ರಹ ಮಾಡಿದ್ರಿ ದಯವಿಟ್ಟು ಈ ವರದಿ ನಂತರ ದಯವಿಟ್ಟು ಕೂಡಿ ಕೂಡ್ಲೆ ಆ ಮೀನುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಸೂಕ್ತ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಅಲ್ಲ ಸರ್ ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ತಾವು ತುಮಕೂರು ಟಿ ನಾ ಮೀನುಗಾರಿಕೆ ಹೌದು ಹೇಳಿ ಸರ್ ಈಗ ನಿಮ್ಮ ಒಂದು ಮೀನುಗಾರಿಕೆ ಇಲಾಖೆ ಮೇಲೆ ಒಂದು ಆರೋಪ ಇದೆಯಲ್ಲ ಸರ್ ಅಲ್ಲಿ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಸರದಿನಲ್ಲಿ ಇರ್ತಕ್ಕಂಥ ಮಾನಿಕೆ ಅಂತ ಇದೆ ಅಲ್ಲಿ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಒಂದು ಇರ್ತಕ್ಕಂಥ ಎಲ್ಲರೂ ಸರ್ ಏನ್ ಮಾಡ್ತಾ ಇದೆ ನಿಮ್ಮ ಇಲಾಖೆ ಮೀನುಗಾರಿಕೆ ಇಲಾಖೆ ಸಾಯ್ತಾ ಸಾಯ್ತಾ ಸರ್ ಸರ್ ನಮ್ಮ ನಮ್ಮ ಇಲ್ಲಲ್ಲ ಇರೋದು ಮಟ್ಟದ ಅಧಿಕಾರಿಗಳಿಗಾಗಿ ಅಲ್ಲ ಮಾಹಿತಿ ಇಲ್ಲ ಅಂದ್ರೆ ಅದನ್ನ ನೋಡ್ಬೇಕಾದ್ರೆ ಯಾರೀ ಜವಾಬ್ದಾರಿ ನೀವು ತಾನೇ ಅಲ್ಲ ಸರ್ ಮೀನ್ ಸತ್ತಿದೆ ಅಂತ ಗೊತ್ತಾದ್ರಲ್ಲ ಸರ್ ನಾವು ನೋಡೋದಿಲ್ಲ ಅಧಿಕಾರಿಗಳು ನೋಡ್ಬೇಕಾ ಓಲಿ ನೋಡ್ಬೇಕಾ ಅಟ್ ಲೀಸ್ಟ್ ಯಾವ ರೀತಿ ಮೇಂಟೆನೆನ್ಸ್ ಇದೆ ಅನ್ನೋದು ನೋಡ್ಬೇಕು ತಾನೇ ಅಲ್ರಿ ಎಲ್ಲ ಎಲ್ಲಾರು ಪತ್ರಕರ್ತರೇ ಹೇಳ್ಬೇಕಾದ್ರೆ ನೀವೇನ್ ಮಾಡ್ತಾ ಇದೀರಿ ಇಲಾಖೆಯವರು ಇನ್ಸ್ಪೆಕ್ಟ್ ಮಾಡ್ತೀವಿ ಅಲ್ರಿ ಅಮಾನಿಕಾರಿಯಲ್ಲಿ ಒಂದು ಆರೋಪ ಇದೆ ನೋಡಿ ಅಲ್ಲಿರ್ತಕ್ಕಂಥ ಒಂದು ಕಲ್ಮಶಗಳಿಂದ ಮತ್ತೆ ತ್ಯಾಜ್ಯ ವಸ್ತುಗಳಿಂದ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲರೂ ಆರೋಪ ಮಾಡ್ತಾವ್ರೆ ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ ಆಗ್ಲಿ ಸರ್ ಮತ್ತೆ ತಾವು ಯಾವಾಗ ಭೇಟಿ ಕೊಟ್ಟಿದ್ರಿ ರೀಸೆಂಟ್ ಆಗಿ ಅಲ್ಲಿಗೆ ಅಮಾನಿಕೆರೆಗೆ ಅಮನಿಕೆರೆಗೆ ನಾವು ಹೋಗ್ತಾ ಇರ್ತೀವಿ ಸರ್ ಈಗ ಡಿ ಸಿ ಆಫೀಸ್ಗೆಲ್ಲ ಹೋದಾಗ ವಿಸಿಟ್ ಮಾಡ್ತೀವಿ ವಿಸಿಟ್ ಮಾಡ್ತೀವಿ ಸರ್ ತಾಲೂಕ್ನವ್ರು ಇರ್ತಾರೆ ಹೇಳ್ತೀವಿ ಸರ್ ಸರ್ ನಿಮ್ಮ ತಾಲೂಕು ಆಕ್ಟಿವ್ ಆಗಿದಿದ್ರೆ ಅವ್ರು ನಿಮಗೆ ಕಾಲ್ ಮಾಡ್ತಿದ್ವಿ ಅವ್ರು ಡಿಆಕ್ಟಿವ್ ಆಗಿರೋದಕ್ಕೆ ನಿಮಗೆ ಕಾಲ್ ಮಾಡಿರೋದು ನಾನು ಖಂಡಿತ ಖಂಡಿತ ನಿಮ್ಮ ಮೇಲಾಧಿಕಾರಿ ನಿಮ್ಮ ಮೇಲಾಧಿಕಾರಿಗಳಂತ ನಾನು ಕಾಲ್ ಮಾಡ್ತಾ ಇದ್ದೀನಿ ಸರ್ ಸಂತೋಷ ಸರ್ ಸಂತೋಷ ನಾನು ನಿಮ್ಮ ಸಚಿವರು ಆಗ ವೈದ್ಯರ ಗಮನಕ್ಕೆ ತಗೊಂಬನ್ನಿ ಅಂದ್ರೆ ತಗೋಬರ್ತೀನಿ ಇಲ್ಲ ಸರ್ ನೋಡ್ತೀನಿ ಸರ್ ನೋಡ್ಬಿಟ್ಟು ನಾನು ಇಲ್ಲ ನಮ್ಮ ತಿಳ್ಸಿ ಏನಾಗಿದೆ ವರದಿ ತಗೊಳ್ತೀವಿ ಸರ್ ದಯವಿಟ್ಟು ನೋಡಿ ವರದಿ ಬರ್ತಾ ಇದೆ ಹಾಂ ಸರ್ ದಯವಿಟ್ಟು ಅದನ್ನ ಆ ಕಡೆ ಗಮನ ಹರಿಸಿ ದಯವಿಟ್ಟು ನೋಡಿ ಸುಖ ಸರ್ ಆ ತ್ಯಾಜ್ಯ ವಸ್ತುಗಳನ್ನ ತಡೆಗಟ್ಟಿ ಮೀನುಗಳನ್ನ ಸಂರಕ್ಷಣೆ ಮಾಡಿ ಇನ್ನಾದ್ರೂ ಈ ಅಮಾನಿಕೆರೆ ಹಾಗೂ ಪಾರ್ಕ್ ಗೆ ಕಾಯಿ ಕಲ್ಪ ಎಂ ಟಿವಿ ನ್ಯೂಸ್ ಟ್ವೆಂಟಿ ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ